Audio Jungle.
ಗುಡಿಬಂಡೆಯಲ್ಲಿ ಮೇಣದ ದೀಪಗಳನ್ನು ಹಚ್ಚಿ ಶ್ರದ್ಧಾಂಜಲಿ. ಪದ್ಮಶ್ರೀ ಪುರಸ್ಕೃತೆ ಸಾಲುಮರದ ತಿಮ್ಮಕ್ಕ ಅವರು ಇಹಲೋಕ ತ್ಯಜಿಸಿದ ಹಿನ್ನೆಲೆಯಲ್ಲಿ Chikkaballapur ಜಿಲ್ಲೆ ಗುಡಿಬಂಡೆ ಪಟ್ಟಣದಲ್ಲಿ ಕ್ಯಾಂಡಲ್ಗಳನ್ನು ಹಚ್ಚಿ ಶ್ರದ್ಧಾಂಜಲಿಯನ್ನ ಸಲ್ಲಿಸಲಾಯಿತು. ಪಟ್ಟಣದ ಅಂಬೇಡ್ಕರ್ ವೃತ್ತದಲ್ಲಿ ಪರಿಸರ ಪ್ರೇಮಿಗಳು ಒಟ್ಟಾಗಿ ಸೇರಿ ಮೇಣದ ದೀಪಗಳನ್ನ ಹಿಡಿದು ವೃಕ್ಷ ಮಾತೆ ಸಾಲುಮರದ ತಿಮ್ಮಕ್ಕ ಅವರಿಗೆ ಸಂತಾಪ ವ್ಯಕ್ತಪಡಿಸಿದ್ದಾರೆ. ವರದಿ ಸತೀಶ್ ಬಾಬು ಎ, Nandi TV, ಗುಡಿಬಂಡೆ.
ಧನ್ಯವಾದಗಳು.
ವೃಕ್ಷಮಾತೆ ಎಂದು ಹೇಳುವ ಸಾಲುಮರದ ತಿಮ್ಮಕ್ಕವನ್ನು ಕಳೆದುಕೊಂಡಿದ್ದೇವೆ. ಇದು ನೋವಿನ ಸಂಗತಿ. ನಾವು ಕೂಡ ನಾವು ಗುಂಪುಮರದ ಆನಂದ್ ಪರಿಸರ ವೇದಿಕೆಯಿಂದ ಪ್ರತಿ ಯಾವುದೇ ಹುಟ್ಟುದ ಹಬ್ಬ ಆಗ್ಬೋದು, ಯಾವುದೇ ದಿನಾಚರಣೆಗಳಾಗ್ಬೋದು, ಯಾವುದೇ ಹಬ್ಬ ಹರಿದಿನಗಳಿಗೆ ನಾವು ಗಿಡ ನೆಡುವ ಮೂಲಕನೇ ಎಲ್ಲವನ್ನು ಕೂಡ ಆಚರಣೆಗಳನ್ನ ಮಾಡ್ತಾ ಬಂದಿದ್ದೀವಿ. ಇದಕ್ಕೆ ನಮಗೆ ಪ್ರೇರಣೆ ಯಾರು ಅಂದ್ರೆ ನಮಗೆ ಸಾಲುಮರದ ತಿಮ್ಮಕ್ಕ ಅವರೇ. ಅವರ ಮಾರ್ಗದರ್ಶನದಲ್ಲಿ ನಾವು ಗುಡಿಬಂಡೆಯಲ್ಲಿ ನಮ್ಮ ಗುಂಪುಮರದ ಆನಂದ್ ಜಿಲ್ಲೆಯಾದ್ಯಂತ ಅವರ ಮಾರ್ಗದರ್ಶನದಲ್ಲಿ ನಾವು ಗುಡಿಬಂಡೆಯಲ್ಲಿ ಸುಮಾರು ಈಗ ಡಿವೈಡರ್ ಆಗ್ಬೋದು ಎಲ್ಲಾನು ಕೂಡ ಸುಮಾರು ಈಗ ಕೆರೆ ಕಟ್ಟೆ ಹತ್ರ ಒಂದು ಅದನ್ನೇ ದತ್ತು ತಗೊಂಡು ನಾವು ಗಿಡಗಳನ್ನ ಬೆಳೆಸ್ತಾ ಇದ್ವಿ. ಇದಕ್ಕೆ ನಮ್ಗೆ ಪ್ರೇರಣೆ ಅಂದ್ರೆ ಸಾಲುಮರದ ತಿಮ್ಮಕ್ಕ ಅವರು. ಅವ್ರನ್ನ ನಾವು ಕಳ್ಕೊಂಡಿದೀವಿ. ಈ ದಿನ ಅವ್ರಿಗೆ ಸಂತಾಪ ಸೂಚನೆ ಮಾಡ್ಬೇಕಂತೇಳಿ ಎಲ್ಲರಿಗೂ ಕೂಡ ಶ್ರದ್ಧಾಂಜಲಿಯನ್ನ ಸಲ್ಲಿಸ್ತಾ ಇದ್ವಿ. ಗುಡಿಬಂಡೆಯ ಜನತಾ ಪರವಾಗಿ ಸಾಲು ಮರದ ತಿಮ್ಮಕ್ಕನವರಿಗೆ ಶ್ರದ್ಧಾಂಜಲಿಯನ್ನ ಅರ್ಪಿಸ್ತಾ ಇದ್ವಿ. ನಮಸ್ಕಾರ.
ತಿಮ್ಮಕ್ಕ ಅವರ ತೀರೋಗಿದ್ದಾರೆ, ಗೊತ್ತಿದೆ ಎಲ್ರಿಗೂ ನಮಗೆ. ಸರ್ಕಾರ ಇದ್ರ ಮುಂದೆ ಬಂದು ಇನ್ಮೇಲೆ ಪರಿಸರ ದಿನಾಚರಣೆ ಮಾಡ್ತಾರಲ್ಲ, ಅದೇ ರೀತಿ ತಿಮ್ಮಕ್ಕ ದಿನಾಚರಣೆ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಸರ್ಕಾರಕ್ಕೆ ನಮ್ಮ ಪರಿಸರ ವೇದಿಕೆಯಿಂದ ಸಾರ್ವಜನಿಕರಿಂದ ಒಂದು ಮನವಿ ಕೊಡ್ತೀವಿ. ಯಾಕಂದ್ರೆ ಆ ದಿನ ಮಾಡಿದ್ರೆ ಸಾರ್ಥಕ ಆಗುತ್ತೆ ಅಂತ ಹೇಳ್ತಾ ಇದ್ದೀವಿ. ಯಾರ ಮಾತಾಡೋರು ಇದ್ದಾರಾ?
ಉಪಸ್ಥಿತರಿರ್ತಕ್ಕಂತಹ ಎಲ್ಲ ಹಿರಿಯರೇ, ಮಾರ್ಗದರ್ಶಿಗಳೇ ಹಾಗೂ ಪುಟಾಣಿ ಮಕ್ಕಳೇ, ಇವತ್ತಿನ ದಿನ ನಿಜವಾಗ್ಲೂ ನಾವು ಒಂದು ಅಪಾರ ಸಂಪತ್ತನ್ನೇ ಕಳ್ಕೊಂಡಿದ್ದೀವಿ ಅಂತ ಹೇಳ್ಬೋದು. ಯಾಕೆಂತಂದ್ರೆ ವಿದ್ಯಾವಂತರಾಗಿ, ಒಂದು ಬಿಸ್ನೆಸ್ ಮ್ಯಾಗ್ನೆಟ್ಗಳಾಗಿ, ಕಂಪನಿ ಹೋಲ್ಡರ್ಸ್ ಆಗಿ ಯಾರು ಮಾಡದೇ ಇರ್ತಕ್ಕಂತಹ ಕೆಲಸವನ್ನ ನಮ್ಮ ಸಾಲು ಮರದ ತಿಮ್ಮಕ್ಕ ಮಾಡಿದ್ದಾರೆ. ಅವರು ಮರಗಿಡಗಳನ್ನ ಹೇಗೆ ಬೆಳೆಸಿದ್ರು ಅಂತಂದ್ರೆ ತನ್ನ ಹೊಟ್ಟೆಲಿ ಹುಟ್ಟಿದ ಮಕ್ಕಳಿಗಿಂತ ಹೆಚ್ಚಾಗಿ ಪ್ರೀತಿ ಮಾಡಿ ಬೆಳೆಸ್ತಾರೆ. ಸುಮಾರು ಜನ ಆಕೆಗೆ ಹೇಳನೆ ಮಾಡ್ತಾರೆ, ನಿನ್ಗೆ ಮಕ್ಕಳಿಲ್ಲ, ಗಿಡಗಳು ಯಾಕೆ ಬೇಕು, ಮಕ್ಕಳು ಮರಿ ಇಲ್ಲ ಅಂತ ಹೇಳ್ಬಿಟ್ಟು ಈ ಕೆಲಸ ಹಚ್ಕೊಂಡಿದ್ಯಾ ಅಂತ. ಆದ್ರೆ ತಿಮ್ಮಕ್ಕ ಮತ್ತೆ ಅವರ ಗಂಡ ಒಂದೇ ಮಾತು ಹೇಳ್ತಾರೆ, ನಮ್ಮ ಮಕ್ಕಳು ಜನ್ಮ ಜನ್ಮಾಂತರಗಳಿಗೂ ನೆರಳನ್ನ ಕೊಡ್ತಕ್ಕಂತಹ ಮಕ್ಕಳಾಗ್ತಾರೆ. ಅವೇ ನಾವಿವತ್ತು ನೆಡ್ತಾ ಇರ್ತಕ್ಕಂತಹ ಗಿಡಗಳು ನಾಳೆ ಹೆಮ್ಮರಗಳಾಗಿ ಇಡೀ ಒಂದು ಊರನ್ನ ಕಾಪಾಡ್ತಕ್ಕಂತಹ ಶಕ್ತಿ ಆಗುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಇವತ್ತಿನ ದಿವಸ ನಾವು ಅಂತ ಮಹಾನ್ ಶಕ್ತಿಯನ್ನ ನಾವು ಕಳ್ಕೊಂಡಿದೀವಿ. ಇಂತಹ ಶಕ್ತಿಗಳು ನಮ್ಮೊಟ್ಟಿಗೆ ಸದಾ ಇರ್ಬೇಕು ಅಂತಂದ್ರೆ ಊರಿಗೊಂದು ತಿಮ್ಮಕ್ಕನ ವನ ಆದಲ್ಲಿ ಮಾತ್ರ ಆಕೆಗೆ ನಿಜವಾಗ್ಲೂ ನಾವು ಸಲ್ಲಿಸ್ತಕ್ಕಂತಹ ಗೌರವ ನಮನ ಅಂತ ಹೇಳ್ತಾ, ಆಕೆ ಆತ್ಮಕ್ಕೆ ಶಾಂತಿ ಸಿಕ್ಕಿ ಮತ್ತೆ ತಿಮ್ಮಕ್ಕನಂತವ್ರು ಹುಟ್ಟಿ ಬರ್ಲಿ ಅಂತ ಆಶಿಸ್ತಾ ಈ ಒಂದು ಸಂತಾಪ ಕಾರ್ಯಕ್ರಮಕ್ಕೆ ಕರೆದು ಎರಡು ಮಾತುಗಳನ್ನು ಹಂಚ್ಕೊಳ್ಳೋಕೆ.